ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದು ಹಬ್ಬದ ಬ್ಲಾಗೇ ಇರುತ್ತೆ, ಊರ ಹಬ್ಬದ ಬ್ಲಾಗು. ಅದನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಹಾಕಿರಲಿಲ್ಲ ಅಷ್ಟೇ. ಇವತ್ತು ಹಬ್ಬದ ಬ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಬ್ಬದ ದಿನ, ಊರ ಹಬ್ಬದ ದಿನ ಚಿಕನ್ ಬಿರಿಯಾನಿ ಮತ್ತು ಮಟನ್ ಸಾಂಬಾರು ಮಾಡಿದ್ದೆ, ಅದನ್ನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದೊಂದು ವ್ಲಾಗಲ್ಲಿ ಒಂದೊಂದು ರೆಸಿಪಿನ ಶೇರ್ ಮಾಡ್ತೀನಿ. ಇವತ್ತು ಚಿಕನ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಫುಲ್ ರೆಸಿಪಿನ ಶೇರ್ ಮಾಡ್ತಾ ಇಲ್ಲ. ಆಲ್ರೆಡಿ ನಾನು ಚಿಕನ್ ಬಿರಿಯಾನಿ ರೆಸಿಪಿನ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ಫುಲ್ ಕಂಪ್ಲೀಟಾಗಿ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನಾನು ನೀವು ನನ್ನ ರೆಸಿಪಿ ಚಾನಲಲ್ಲಿ ನೋಡ್ಬೋದು, ನಾನು ಆಲ್ರೆಡಿ ಚಿಕನ್ ಬಿರಿಯಾನಿ ಹೇಗೆ ಮಾಡ್ತೀನಿ ಅಂತ ನಾನು ಹಾಕಿದ್ದೀನಿ. ನನ್ನ ಬ್ಲಾಗಲ್ಲಿ ನೀವು ನೋಡ್ಬೋದು, ಪ್ಲೇಲಿಸ್ಟಲ್ಲಿ ಇರುತ್ತೆ, ನೀವು ಚೆಕ್ ಮಾಡಿ ಬೇಕಾದರೆ ಅದು ಅದರಲ್ಲೇ ಎಲ್ಲ ಇರುತ್ತೆ ಚಿಕನ್ ಬಿರಿಯಾನಿ ರೆಸಿಪಿ ಎಲ್ಲನೂ. ನಂದು ಚಿಕನ್ ಬಿರಿಯಾನಿನಲ್ಲಿ ತುಂಬ ವೆರೈಟಿ ಥರ ವೆ ತುಂಬ ವೆರೈಟೀಸ್ ಮಾಡ್ತೀನಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀನಿ ನಾನು. ಇವಾಗ ಅದಕ್ಕೋಸ್ಕರ ಏನು ಡಿಫ್ ಡೀಪಾಗಿ ನಾನು ಯಾವುದೂ ತೋರಿಸ್ತಾ ಇಲ್ಲ ಚಿಕನ್ ಬಿರಿಯಾನಿ ರೆಸಿಪಿನ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಒಗ್ಗರಣೆ ಹಾಕಿ, ಚಕ್ಕೆ ಲವಂಗ ಎಲ್ಲ ಒಗ್ಗರಣೆ, ನಾರ್ಮಲ್ ಹೇಗೆ ಒಗ್ಗರಣೆಗೆ ನಿಮ್ಗೆ ಏನೇನು ಬೇಕೋ ಎಲ್ಲನೂ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ ಲವಂಗ ಮೂ ನಾಲ್ಕು ರುಬ್ತೀನಿ ನಾನು. ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಇದಿಷ್ಟು ಮಾತ್ರ ರುಬ್ಬೋದು ನಾನು. ಒಗ್ಗರಣೆಗೆ ಹಾಕಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅರಿಶಿನ, ಉಪ್ಪು, ಚಿಕನ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅರಿಶಿನನೂ ಅಷ್ಟೇ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ಖಾರನೂ ಅಷ್ಟೇ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿಕಾಯಿ ಒಂದು ನಾಲ್ಕರಿಂದ ಐದು ಹಾಕಿದ್ದೀನಿ. ಮತ್ತು ಇಲ್ಲಿ ನಾನು ಚಿಲ್ಲಿ ಪೌಡರು ಅಷ್ಟೇ ಜಾಸ್ತಿ ಯೂಸ್ ಮಾಡಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಖಾರ ಕಮ್ಮಿ ತಿನ್ನೋದ್ರಿಂದ ಹಸಿಮೆಣ್ಸಿಕಾಯಿನೂ ಕಮ್ಮಿ ಯೂಸ್ ಮಾಡಿದ್ದೀನಿ, ಖಾರದ ಪುಡಿ ಕೂಡ ಕಮ್ಮಿ ಯೂಸ್ ಮಾಡಿದ್ದೀನಿ. ಒಂದೇ ಟೀ ಸ್ಪೂನ್ ಅಷ್ಟೇ ಖಾರದ ಪುಡಿ ನಾನು ಹಾಕಿರೋದು. ಮತ್ತು ಚಿಕನ್ ಬಿರಿಯಾನಿ ಪೌಡ್ರು ನಾನು ಒಂದು ಪಾಕೆಟ್ ಹಾಕ್ತೀನಿ. ಒಂದು ಕೆ ಜಿ ನಾನು ಅಕ್ಕಿ ತೊಗೊಂಡ್ರೆ ಒಂದು ಕೆ ಜಿಯಷ್ಟು ಚಿಕನ್ ತೊಗೋತೀನಿ. ಹಾಗೆ ಒಂದು ಪಾಕೆಟ್ ಹತ್ತು ರೂಪಾಯಿದು ಒಂದು ಚಿಕನ್ ಬಿರಿಯಾನಿ ಪೌಡ್ರ್ ಬರುತ್ತಲ್ಲ, ಅದೊಂದು ತೊಗೋತೀನಿ. ಹಾಗೆ ಕಾಲು ಲೀಟ್ರ್ ಮೊಸರು ಮೊಸರು ಕೂಡ ಅಷ್ಟೇ, ಸ್ವಲ್ಪ ಮೊಸರು ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ, ಮತ್ತು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಮೊಸರು ಕೂಡ ಕಾಲು ಲೀಟ್ರ್ ತೊಗೋತೀನಿ ನಾನು. ಕಾಲು ಲೀಟ್ರಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಮೊಸರು ನಾನು. ನಿಂಬೆಹಣ್ಣು ಹಾಕೋದಿಲ್ಲ ನಾನು, ಯಾಕಂದರೆ ಟೊಮೊಟೊ ಜಾಸ್ತಿ ಹಾಕಿರ್ತೀನಿ. ಟೊಮೊಟೊ ಏನೆಂದರೆ ಒಂದು ನಾಲ್ಕು ಟೊಮೊಟೊ ಹಾಕಿರ್ತೀನಿ ನಾನು, ಒಂದು ನಾಲ್ಕು ಈರುಳ್ಳಿ, ಒಂದು ನಾಲ್ಕು ಟೊಮೊಟೊ ಹಾಕಿರ್ತೀನಿ. ಬೇಕು ಅಂದರೆ ನೀವು ನಿಂಬೆಹಣ್ಣು ಹಾಕ್ಕೋಬೋದು. ನಾನು ಮೊಸರು ಕೂಡ ಜಾಸ್ತಿ ಹಾಕಿರ್ತೀನಿ, ಟೊಮೊಟೊ ಕೂಡ ಜಾಸ್ತಿ ಹಾಕಿರ್ತೀನಿ, ಹುಳಿ ಬರುತ್ತೆ ಅಂತ ನಾನು ನಿಂಬೆಹಣ್ಣು ಅವಾಯ್ಡ್ ಮಾಡ್ತೀನಿ. ಬೇಕು ಅಂದರೆ ನೀವು ನಿಂಬೆಹಣ್ಣು ಹಾಕ್ಕೋಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಕಸ್ತೂರಿ ಮೇಥಿ ಕೂಡ ಹಾಕಿದ್ದೀನಿ ನಾನು. ಕಸ್ತೂರಿ ಮೇಥಿ ನೀವು ಲಾಸ್ಟಿಗೆ ಹಾಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆಗೆ ಕೂಡ ಒಗ್ಗರಣೆ ಹಾಕ್ಕೋಬೋದು. ಎಲ್ಲ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಕುಕ್ಕರ್ಲಿ ಕ್ಲೋಸ್ ಮಾಡಿ ಎರಡು ವಿಜಿಲ್ ಹಾಕಿಸಿದ್ರೆ ಸಾಕು, ಬಿರಿಯಾನಿ ರೆಡಿ ಆಗುತ್ತೆ. ನಮ್ಮ ರಾಜ್ಕುಮಾರ ಏನು ಮಾಡ್ತಿದ್ದಾನೆ ನೋಡಿ, ಅವ್ರ ತಾತನ ಟೇಬಲ್ ಇಟ್ಕೊಂಡು ಪೇಪರ್ ಎತ್ಕೊಂಡು ಎಲ್ಲ ಗೀಚಿ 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 ಇಡ್ತಾ ಇದ್ದಾನೆ, ಓದ್ತಾ ಇದ್ದಾನೆ. ಅ I E A B C D ಎಲ್ಲ ಹೇಳ್ತಾನೆ. ಅ I E ಹೇಳ್ತಾನೆ, ಎ ಬಿ ಸಿ ಡಿ ಹೇಳ್ಕೊಟ್ರೆ ಎಲ್ಲ ಹೇಳ್ತಾನೆ. ನಾನು ಪೇಪರ್ ಓದ್ತೀನಿ ನಮ್ಮ ತಾತನ ಥರ ಅಂತ ಅಂದ್ಕೊಂಡು ಪೇಪರ್ ಇಟ್ಕೊಂಡು ಓದ್ಕೊಂಡು ಕೂತಿದ್ದಾನೆ ನೋಡಿ.
ಪೆನ್ ಇಟ್ಕೊಂಡು ಬರೀತಿದ್ದಾನೆ. ಗೀ ಸುಮ್ಮನೆ ಗೀಚೋದು ಪೆನ್. ಅವನಿಗೆ ಪೆನ್ ಸಿಕ್ಕಿದ್ರೆ ಸಾಕು, ಪೆನ್ಸಿಲು ಪೆನ್ ಏನು ಸಿಕ್ಕಿದ್ರೆ ಅದು ಗೋಡೆ ಎಲ್ಲ ಗೀಚಿಟ್ಬಿಟ್ಟಿದ್ದಾನೆ. ಎಲ್ಲಿ ಏನು ಸಿಗುತ್ತೆ ಪೆನ್ಸ್ನು ಪೆನ್ನು ಪೆನ್ಸಿಲ್ ಸಿಕ್ಕಿದ್ರೆ ಸಾಕು, ಎತ್ಕೊಂಡು ಗೀಚ್ತಾ ಇರೋದೆ. ಏನು ಸಿಗುತ್ತೆ ಎಲ್ಲಿ ಗೋಡೆ ಬಿಡಲ್ಲ, ಎಲ್ಲೂ ಬಿಡಲ್ಲ, ಎಲ್ಲ ಗೀಚಿ ಗೀಚಿ ಇಡೋದೇ ಅವ್ನ ಕೆಲಸ.
ನಿನಗೆ ನನ್ನ ಮೇಲೆ ಮೊದಲಿನ ಪ್ರೀತಿ ಹಾಗೆ ಇದೆಯಾ ಅಂತ.
ಲವ್ ಮೀನ್ಸ್ ಒಬ್ರು ಇದು ಪರಸ್ಪರ ಹೃದಯಗಳನ್ನ ಬೆಸೆಯೋದು. ಇದು ಬರೆಯೋ ಪದಗಳಲ್ಲ, ಪರಸ್ಪರ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು. ಬರೀ ಆ ಟೈಮಿಗೆ ಮಾತ್ರ ಅಲ್ಲ.
ಆಗ್ತಿದೆ ಪ್ರೀತು, ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡೋದನ್ನ ಹೇಗ್ ಕಲ್ತೆ?
ಕಾವೇರಿ, ಇದೆಲ್ಲ ಡೈರೆಕ್ಟ್ಲಿ ಫ್ರಮ್ ಹಾರ್ಟ್.
ಅಲ್ಲಿ ಹಾಂ ಮಾಡು, ತುಳಸಿ ಕಟ್ಟೆಗೆ ಮಾಡು. ಹಾಂ, ಕೆಳಗಡೆ ದೇವ್ರಿಗೆ ಮಾಡು. ಸರಿಯಾಗಿ ನಿಂತ್ಕೊಂಡು ಮಾಡು. ಕುತ್ಕೊಂಡು ಮಾಡು, ಕುತ್ಕೊಂಡು ಮಾಡು, ಕುತ್ಕೋ, ಕುತ್ಕೊಂಡು ಮಾಡು. ಹಾಂ, ಕುತ್ಕೊಂಡು ಮಾಡು. ಇವಾಗ ಸರಿಯಾಗಿ ಕುತ್ಕೋ. ಉಲ್ಟಾ ಯಾಕೆ ಕೂತ್ಕೊಂಡಿದ್ಯಾ? ಉಲ್ಟಾ ಯಾಕೋ ಕೂತಿದ್ಯಾ? ಸೀದಾ ಕೂತ್ಕೊಳ್ಳೋ. ನಮಸ್ಕಾರ ಮಾಡು. ಹಾಂ, ಸಾಕು ಎದೋ ಇವಾಗ. ಅದಕ್ಕೆಲ್ಲ ಮಾಡ್ತಾರೇನೋ? ಹ್ಞೂ, ಸಾಕು ಬಿಡು. ತಣ್ಣಗೆ ಹಾಕೊಂಡಿಯಾ, ಸಾಕು ಬಿಡು. ಹಾಂ, ಈ ಕಡೆ ಈ ಎವ್ಡಿ ಕಡೆ ಎತ್ತರ. ಹ್ಞೂ, ಸಾಕು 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 ಸಾಕು. ಏಯ್ ಸಾಕು.
ನೋಡಿ, ಊರ ಹಬ್ಬದ ದಿನ ನೈಟು ನಮ್ಮ ಅಕ್ಕ, ನಮ್ಮ ಹೇಮಾವತಿ, ಅಂದರೆ ನಮ್ಮ ಹೇಮಾವತಿ ಅಂದರೆ ನಾವು ಹೇಮಿ ಅಂತ ಕರಿತೀವಿ, ನಮ್ಮ ಅತ್ತೆ ಮಗಳವಳು. ಎಲ್ಲರೂ ನಮ್ಮ ಅತ್ತೆ ಮನೇಲೇ ಇದ್ದಾರೆ. ಎಲ್ಲರೂ ಕುತ್ಕೊಂಡು ಡಿಸ್ಕಸ್ ಮಾಡ್ಕೊಂಡು ಕೂತಿದ್ದಾರೆ, ಹರಟೆ ಹೊಡ್ಕೊಂಡು. ರಾತ್ರಿ ಊರಿ ಅಲ್ಲಿಂದ ಬರೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು ಅವರು ಬರೋ ಅಷ್ಟರಲ್ಲಿ. ಎಲ್ಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ಇದು ನಮ್ಮ ಅತ್ತೆ ಮಕ್ಕಳು, ಅಂದರೆ ನಮ್ಮ ಅತ್ತೆ ಮಗಳ ಮಕ್ಕಳು ಎಲ್ಲರೂ ಇದ್ದಾರೆ. ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಕಿಶು ಮನೆಗೆ ಹೋಗ್ತೀವಿ ಮನೆಗೆ ಹೋಗ್ತೀವಿ ಅಂತಿದ್ದಾರೆ. ಆದರೆ ಹೋಗಬೇಡ ಹೋಗಬೇಡ ಅಂತಿದ್ದಾರೆ ಅವರು. ಇಷ್ಟೇ ಇವತ್ತಿನ ವ್ಲಾಗು ಎಂಡ್ ಎಂಡ್ ಮಾಡ್ತಾ.